ಮಳೆ ಎಲ್ಲ ತಿಕ್ಬಿತ್ತತೆ.
ಎಲ್ಲಿ ಮಳೆ ಸಿಡಿಯುತ್ತೆ? ಅಲ್ಲಿ ಸಿಡಿಯಲ್ಲ, ಅಲ್ಲಿ ಬರ್ತಾ ಇದೆ ನೋಡಿ ಮಳೆ.
ಜಾಸ್ತಿ ಬರ್ತೈತಲ್ಲ ಮಳೆ.
ಜಾಸ್ತಿ ಬರ್ತಾ ಇದೆನಾ? ಸ್ವಲ್ಪ ಬರ್ತಾ ಇರೋದು.
ಸ್ವಲ್ಪ ಅಲ್ಲಿ ಬೀಳ್ತೈತೆ. ಕಳೆ ಜಾಸ್ತಿ ಮಳೆ ಬಂದತರ.
ಕೆಳಗೆ ಜಾಸ್ತಿ ಮಳೆ ಬಂದಿದೆನಾ?
ಹತ್ತಕ್ಕೂ ಬರ್ತೈತೆ ನನಗೆ.
ಹತ್ತಕ್ಕೂ ಬರುತ್ತಾ?
ತಾತ ಮಮ್ಮತ್ತೆ ಮಮ್ಮಿ ಮೊಮ್ಮತ್ತು ತತ್ತಕ್ಕೆ ಮಳೆ ಬರ್ತೈತಾ?
ಮನಮೋಹನ್ ಸಿಂಗ ಇಲ್ಲ, ಮದ್ದು ಬರೋ ಥರ ಬರ್ತಾ ಇದೆ. ಚಿನ್ನಿ, ಇಲ್ಲಿ ನೋಡಿ, ಇಲ್ಲಿ ಹೂವು, ಇಲ್ಲಿ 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 ಹೂವು.
ಬೆಟ್ಬಿತ್ತ ಮಳೆ. ಅಲೆ ಬೆಟ್ಬಿತ್ತವ.
ಹಾಂ, ಅದೇ ಬಂದ್ಬಿಟ್ಟಿದೆ. ಏನದು?
ನನಗೆ ಇದು ಇಷ್ಟ ನನಗೆ.
ನಿನಗೆ ಹೂವು ಇಷ್ಟನಾ? ಯಾಕಿಷ್ಟ?
ನನಗೆ ಮಮ್ಮಿ, ಇದು ನೋಡಿ ಇಲ್ಲಿ.
ಏನಾಗಿದೆ?
ಇದು ಏನಾಯ್ತು?
ಇವತ್ತು ಸ್ಕೂಲ್ ರಜೆ ಏನು ಕೊಟ್ಟಿದ್ದಾರೆ? ಇವತ್ತು ಸ್ಕೂಲ್ ರಜೆ ಏನು ಕೊಟ್ಟಿದ್ದಾರೆ? ಡ್ಯಾನ್ಸ್ ಮಾಡಲಿಕ್ಕಾ? ಡ್ಯಾನ್ಸ್ ಮಾಡಲಿಕ್ಕಾ? ಮತ್ತೆ?
ಇವತ್ತು ತರ್ತಾರೆ.
ಹ್ಞೂ.
ಹಾಗೆ
ಹ್ಞೂ.
ನನಗೆ ಆವಳು ನಾವಳು ಬರ್ತದ. ಇವಾಗ ಏನ್ ಹಾಕೊಳ್ಳೋಕು?
ನಿನಗೆ ಹೋಮ್ವರ್ಕ್ ಹಾಕ್ಕೊಡ್ಬೇಕಾ ನಾನಿವಾಗ? ಹ್ಞೂ.
ಐವಳು ಹೇಗೆ ಎಲ್ಲ ಎಲ್ಲೋ ಒಳ್ಳೆ ಹಾಕೋತೀಯಾ?
ಲಾವರ್ಗೂ ಹಾಕ್ಕೊಡ್ಬೇಕಾ?
ನಾವಳು ಕೊತ್ ನನಗೆ.
ಹ್ಞೂ.
ಎಲ್ಲೋ.
ಎಲ್ಲ ಎಲ್ವರೆಗೂ ಹಾಕ್ಕೊಡ್ಬೇಕಾ? ಏನು ಎಲ್ವರೆಗೂ?
ಎ ಬಿತ್ತರೆ ಅಲ್ವಾ?
ABCD ಎಲ್ವರೆಗೂ ಹಾಕ್ಕೊಡ್ಬೇಕಾ? ಕರ್ಸಿವ್ ಲೆಟರಾ?
ಬಿಟ್ಲೆತ್ತರು.
ಬಿಗ್ ಲೆಟರ್ ಬರುತ್ತಲ್ಲ ನಿನಗೆ?
ಬರ್ತತೆ, ಅದಿಲ್ಲ ಹಾಕ್ಕೊಡು.
ಹೋಮ್ವರ್ಕ್ ಬರೀಬೇಕಾ? ಸಾಕಾಗಿಲ್ಲ ಇನ್ನೂ ಹೋಮ್ವರ್ಕ್ ಬರ್ದು ನಿನಗೆ?
ಇದಿರ್ ಬರೀತೀನಿ ಮನೆ ಮನೆ.
ಮನೆ ಹೋಮ್ವರ್ಕಲ್ಲಿ ಬರೀತೀರಾ? ಮನಿಕಾ, ಏನು ಕುಡಿತಾ ಇದೀಯಾ?
ಮೆರತು.
ಲೆಮನ್ ಜ್ಯೂಸಾ? ಕುಡಿ ನೋಡೋಣ.
ಕುಡ್ದ್ಯಾ?
ಹ್ಮ್.
ಏ ಸುಳ್ಳು ಹೇಳ್ಬೇಡ, ನಿಜ ಕುಡಿ. ನೋಡೋಣ ಕುಡಿ. ಹಲೋ, ಇದು ಯಾವ ಥರ ಡ್ಯಾನ್ಸು? ಹಾಂ, ಯಾವ ಥರ ಡ್ಯಾನ್ಸ್ ಇದು? ಆ ಯಾವ ಡ್ಯಾನ್ಸ್ ಅಮ್ಮ ಇದು? ಹಾಂ ಮೇಡಮರೇ, ಸಾಂಗ್ ಎಲ್ಲಿದೆ? ಸಾಂಗ್ ಎಲ್ಲಿದೆ? ಹಾಂ, ಸ್ಟೆಪ್ ಮಾತ್ರ ಬರ್ತಾ ಇದೆ. ಅದು ಇದೇನೋ ಪಟ್ಟಿ ಗಿಟ್ಟಿ ಎಲ್ಲ ಹಿಂದೆ ಹಾಕ್ಕೊಂಡು ಯಾವ ಸ್ಟೈಲಲ್ಲಿ ಯಾವ ಡ್ಯಾನ್ಸ್ ಇದು?
ಇವತ್ತು ತಾನಾಗೆ ತೋತೀನಿ ಇದು.
ಆ
ತಾನಾಗೆ ತೋತೀನಿ ಇದು.
ಮ್ಯೂಸಿಕ್ ಇದು?
ಲಾಲ ಅಯ್ಯಪ್ಪ ಲಾಲ ಅಯ್ಯಪ್ಪ ಲಾಲ ಅಯ್ಯಪ್ಪ ಲಾಲ ಅಯ್ಯಪ್ಪ.
ಉಪೇಂದ್ರ ಒಂದು ಸಾಂಗ್ ಮಾಡಿದಾನಲ್ವಾ, ಮಿಕ್ಸ್ ಸಾಂಗು, ಹಂಗೆ ನಿಮ್ದು ಒಂದು ಮಿಕ್ಸ್ ಸಾಂಗ್ ಬರ್ತಾ ಇದೆ.
ಹಾ ಹಾ ಹಾ.
ಒಂದು ಅಯ್ಯಪ್ಪ, ಒಂದು ಲಾಲ.
ಲಾಲಿ ಲಾಲಿ ಲಾಲ ಲಾಲಿ.
ನಿಮಗಿನ್ನೂ ನಿದ್ದೆ ಬಂದಿಲ್ವ ನಿಮಗೆ? ಹಾ, ಟೈಮ್ ಎಷ್ಟಾಗಿದೆ? ಮಲ್ಕೊಳ್ಳೋದು ಏನೂ ಇಲ್ಲ.
7:20.
7 ಗಂಟೆನಾ? ಇಷ್ಟೊತ್ತಾದರೂ ಮಲ್ಕೋತಾ ಇಲ್ಲ.
9 ಗಂಟೆ.
ಹಾಂ, 9 ಗಂಟೆನಾ?
10:15 ಮಾಡ್ಕಳೆ.
ಹಾಂ,
10 20.
11 o'clock ಆಗಿದೆ. ಇನ್ನೂ ನಿದ್ದೆ ಮಾಡೋಂಗಾಗಿಲ್ವ ನಿನಗೆ?
11 ಕಾಕೊಂಡೆ. 1 2 3 4 5 6 7 8 9 10 11.
ಅಷ್ಟಾಗಿದೆ.
ಗಡಿಯಾರದ ಅಂಗಡಿಯಲ್ಲಿ ಒಂದು.
Good night. ನನಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಏನು ಮಾಡೋದು
ಸಬ್ಸ್ಕ್ರೈಬ್.
ಹೇಳು ನೀಟಾಗಿ.
ಸಬ್ಸ್ಕ್ರೈಬ್.